ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಗುರುಗಳ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗೆ ಇರಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಮೊನ್ನೆ ಯಾರೆಲ್ಲ ಲೈವಲ್ಲಿ ಬಂದು ಜಾಯ್ನ್ ಆದರೂ ನಿಮ್ಮೆಲ್ಲರಿಗೂ ಕೂಡ ತುಂಬ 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 ಧನ್ಯವಾದಗಳು. ಜೊತೆಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ರೋ, ಯಾರೆಲ್ಲ ತುಂಬಾ ಕಮೆಂಟ್ಸಲ್ಲೂ ಕೂಡ ಧನ್ಯವಾದಗಳು ಗುರುಗಳಿಗೂ ಕೂಡ ತಿಳಿಸ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಯಾಕಂತ ಅಂದರೆ ಅವತ್ತಿನ ಲೈವ್ ವಿಡಿಯೋನಲ್ಲಿ ಅಬ್ಸರ್ವ್ ಮಾಡಿರಬೇಕು, ತುಂಬ ಜನ ಗೊತ್ತಿರುತ್ತೆ. ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇರೋರು ಕೂಡ ನೋಡಬಹುದು. ಅಂದರೆ ಅಲ್ಲಿ ನಾನು ರಾಯರ ಮಠದಲ್ಲಿ ಅಂದರೆ ಲೈವ್ ಬರೋದು ಸ್ವಲ್ಪ ಲೇಟ್ ಆಯಿತು, ನಾನು ಹೇಳಿದೆ ಲೈವ್ ಬರೋದು ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳಿ ಸ್ವಾರಿ ಕೇಳಿನೇ ನಾನು ವಿಡಿಯೋನ ಶುರು ಮಾಡಿದೆ. ಇನ್ನೇನು ಒಳಗಡೆ ಅಂದರೆ ರಾಯರ ಸೇವೆಗೆ ಎಳ್ನೀರು ಮತ್ತು ಹೂವನ್ನ ತೊಗೊಂಡು ನಾವು ಹೋಗ್ಬೇಕು ಒಳಗಡೆ. ಕರೆಕ್ಟಾಗಿ ಅಲ್ಲಿ ರಾಯರಿಗೆ ಅವರು ಆರತಿ ಮಾಡ್ತಾಯಿದ್ರು. ಅಂದರೆ ಗಂಟೆ ಸೌಂಡ್ ಕೇಳಿಸುತ್ತೆ ನೋಡಿ. ನನಗದೆಷ್ಟು ಖುಷಿ ಆಯಿತು ಅಂತ ಅಂದರೆ ಅವತ್ತಿನ ದಿನ ರಾಯರು ನಮ್ಮನ್ನ ಇಷ್ಟೊಂದು ಪ್ರೀತಿಯಿಂದ ನಮ್ಮನ್ನ ಕರ್ಸ್ಕೊತಾ ಇದ್ದಾರೆ, ಪ್ರೀತಿಯಿಂದ ಕರ್ಸ್ಕೊತಾ ಇದ್ದಾರೆ, ಅದೊಂದು ರೀತಿ ಖುಷಿ. ಆದರೆ ಜೊತೆಗೆ ಎಲ್ಲ ಮಂಡಿ ಸೇವೆ ಎಲ್ಲ ಆದಮೇಲೆ ಕೂತ್ಕೊಂಡು ಸ್ತೋತ್ರ ಹೇಳಬೇಕಾದ್ರೆ ಸ್ತೋತ್ರ ಮುಗಿಯೋದಕ್ಕೆ ಮತ್ತೆ ಗಂಟೆ ಸೌಂಡ್ ಕೇಳಿಸುತ್ತೆ. ಅಂದರೆ ನನಗೆ ಯಾವ ರೀತಿ ಒಂದು ಮನಸ್ಸಿಗೆ ಬಂದ್ಬಿಡ್ತು ಅಂತ ಅಂದರೆ ನಮ್ಮೆಲ್ಲ ಕಷ್ಟಗಳು ಕೂಡ ಇವತ್ತು ರಾಯರಿಗೆ ಮುಟ್ಬಿಡ್ತು. ಅಂದರೆ ಇಷ್ಟು ದಿನ ಕೂಡ ಕೇಳಿಲ್ಲ ಅಂತಲ್ಲ, ಅಂದರೆ ನಾವೆಲ್ಲರೂ ಪ್ರೀತಿಯಿಂದ ರಾಯರ ಒಂದು ಸೇವೆ ಅಂತ ಏನು ಮಾಡ್ತೀವಲ್ವ, ಅದು ನನಗೆ ತುಂಬಾ ಖುಷಿ ಕೊಡ್ತು ಅವತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಅಂದರೆ ಅದು ಹೇಳೋಕ್ಕೂ ಕೂಡ ಆಗಲ್ಲ, ಅಷ್ಟೊಂದು ಖುಷಿ ಆಯಿತು. ಜೊತೆಗೆ ನನಗೆ ಇನ್ನೊಂದು ರಾಯರ ಪವಾಡ ಅಂತ ಅನಿಸಿದ್ದೇನಂತ ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನೋಡಿ, 13ನೇ ತಾರೀಕು ಪೂಜೆ ಮಾಡ್ತೀನಿ ಅಂತ ಹೇಳಿದ್ದೆ, ಅದು ಮನೇಲೇ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ, ನೋಡ್ಬೋದು ನೀವು, ಮನೇಲೇ ಒಂದು ವಿಶೇಷವಾದಂಥ ಪೂಜೆನ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ನನಗೆ ಪವಾಡ ಅಂತ ಏನಂತ ಅಂದರೆ, ಪವಾಡ ಅನಿಸಿದ್ದೇನಂತ ಅಂದರೆ, ಅದನ್ನ ರಾಯರ ಮಠದಲ್ಲೇ ಆ ಸೇವೆ ಮಾಡೋ ಒಂದು ಅವಕಾಶ ನಮ್ಗೆ ಸಿಕ್ತು. ಎಲ್ಲ ನಮ್ಮ ಪುಣ್ಯ ಅಲ್ವಾ ಅದು. ರಾಯರ ಮಠದಲ್ಲೇ ರಾಯರೇ ಕರ್ಸ್ಕೊಂಡ್ಬಿಟ್ರು ಅಲ್ಲಿಗೆ. ಎಲ್ಲರೂ ನನ್ನ ಮಕ್ಕಳು, ನೀವು ಬನ್ನಿ ಮಠಕ್ಕೆ ಬನ್ನಿ, ಮೃತಿಕೆ ಬೃಂದಾವನಕ್ಕೆ ಬನ್ನಿ ನೀವು. ಯಾಕಂದರೆ ಮಂತ್ರಾಲಯದಲ್ಲಿ ಎಷ್ಟೊಂದು ಶಕ್ತಿ ಇದೆಯೋ, ಪವಾಡ ಎಷ್ಟೆಷ್ಟು ನಡೀತಾ ಇದೆಯೋ ಮೂಲ ಬೃಂದಾವನದಲ್ಲಿ, ಅದರಷ್ಟೇ ಶಕ್ತಿ ಇಲ್ಲಿ ಕೂಡ ನಡೆಯುತ್ತೆ, ಇಲ್ಲಿ ಕೂಡ ನಡೆಯುತ್ತೆ. ರಾಯರು ಒಂಥರ ಎಷ್ಟು ಕರುಣಾಮಯಿಗಳು ಅಂತ ಅಂದರೆ, ಅವರು ಯಾವಾಗ ಯಾರ ಜೀವನದಲ್ಲಿ ಬೇಕಿದ್ರೂ ಕೂಡ ಪವಾಡ ಮಾಡ್ಬೋದು. ಅವತ್ತಿನ ದಿನ ಮಾತ್ರ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇನ್ನೊಂದೇನಂತ ಅಂದರೆ, ಎಲ್ಲರೂ ಕೂಡ ಲೈವಲ್ಲಿ ಜಾಯ್ನ್ ಆದ್ರಿ, ಸುಮಾರು 2000ಕ್ಕೂ ಹೆಚ್ಚು ಜನಗಳು ಜಾಯ್ನ್ ಆಗಿ ನೋಡ್ತಾ ಇದ್ರಿ, ರಾಯರ ದರ್ಶನವನ್ನು ಪಡ್ಕೊಂಡ್ರಲ್ಲ. ಖಂಡಿತ ಒಂದು ಹೇಳ್ತೀನಿ, ಇನ್ನು ಮುಂದೆ ನಿಮ್ಮ ಬದುಕಲ್ಲಿ ತುಂಬ ಬದಲಾವಣೆಗಳಾಗುತ್ತೆ, ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ. ಜೊತೆಗೆ ನಿಂತು ರಾಯರು ಕೂಡ ಖಂಡಿತ ಕಾಪಾಡ್ತಾರೆ. ಇದರಲ್ಲಿ ಎಳ್ಳು ಕಾಳಿನಷ್ಟು ಸಂದೇಹವನ್ನು ಇಟ್ಕೋಬೇಡಿ, ಖಂಡಿತ ಇಟ್ಕೋಬೇಡಿ. ಮನೇಲಿ ಕೂಡ ಮಾಡೋದಿದೆ ಒಂದು ಸೇವೆನ, ನಾನು ನೆಕ್ಸ್ಟ್ ಹೇಳ್ತೀನಿ, ನಾನು ಅದನ್ನು ಕೂಡ ಮಾಡ್ತೀನಿ. ಆದರೆ ಒಂದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲರ ಕಷ್ಟಗಳು ದೂರ ಆಗೋವರೆಗೂ ಕೂಡ ಖಂಡಿತ ನಿಮ್ಮ ಮನೆ ಮಗನಾಗಿ ಹೇಳ್ತೀನಿ, ರಾಯರ ಪಾದವನ್ನು ಖಂಡಿತ ನಾನು ಬಿಡೋದಿಲ್ಲ. ಖಂಡಿತ ಭಕ್ತಿಯಿಂದ ನನ್ನ ಅಪ್ಪ ಅಂತಲೇ ನಾವೆಲ್ಲರೂ ಪಾದವನ್ನು ಹಿಡಿತೀವಿ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ.
ಆದರೆ ನಾನು ಹೇಳುವಂಥದ್ದೊಂದೇ, ಅವತ್ತು ಅಷ್ಟೊಂದು ಭಕ್ತಿಯಿಂದ ನೀವೆಲ್ಲರೂ ಕೂಡ ಬಂದು ವಿಡಿಯೋ ನೋಡಿದ್ದು ನನ್ನ ಮನಸ್ಸಿಗಂತೂ ತುಂಬಾ ಖುಷಿ ಕೊಟ್ಟಿದೆ. ಯಾರಿಗೆ ಹೆಂಗೋ ಗೊತ್ತಿಲ್ಲ, ನನಗಂತೂ ತುಂಬಾ ಖುಷಿ ಕೊಟ್ಟಿದೆ. ಯಾಕಂದರೆ ಅವತ್ತು ರಾಯರನ್ನು ನೋಡೋದೇ ನಮಗೊಂದು ಭಾಗ್ಯ ಅಂತ ಅಂದ್ಕೊಂಡೆ ನಾನು. ಆ ಗುರುಗಳು ಕೂಡ ನನಗೆ ಅವರು ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಸ್ವಲ್ಪ ಅವರು ಮುಜುಗರ ಪಟ್ಕೊತಾರೆ. ಆಮೇಲೆ ಕೂಡ ಹೇಳಿದ್ರು ಅವರು, ನಿಜವಾಗ್ಲೂ ತುಂಬಾ ಒಳ್ಳೆಯದು ಇವತ್ತು ಮಾಡಿದ್ದು ನಾವು, ಎಲ್ಲರ ಕಷ್ಟಗಳು ದೂರ ಆಗಲಿ ಬಿಡಪ್ಪ. ರಾಯರು ಆ ಜಗತ್ತಲ್ಲಿ ಎಲ್ಲೆಲ್ಲೋ ಇದ್ದಾರೆ, ರಾಯರ ಭಕ್ತರು ಎಲ್ಲೆಲ್ಲೋ ಇದ್ದಾರೆ. ಅಲ್ಲಿವರೆಗೂ ಕೂಡ ಗುರುಗಳು ಕೂಡ ನನಗೆ ಗೊತ್ತಿರಲಿಲ್ಲ. ಆ ಮಠ ಬಂದು ದೇವನಹಳ್ಳಿ, ಅದು ದೇವನಹಳ್ಳಿ ಹತ್ರ ಕನ್ಮಂಗಲ ಗೇಟ್ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಇರುವಂಥದ್ದು ರಾಯರ ಮಠ. ಅದು ತುಂಬಾ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಅಂತ ಅನ್ಸುತ್ತೆ. ಅಲ್ಲಿ ಹೋದ್ಮೇಲೆ ನಾನು 2-3 ಸಲ ಹೋಗಿ ಬಂದ್ಬಿಟ್ಟೆ. ಅಲ್ಲಿ ಒಂದು ಸಲ ಹೋಗ್ಬೇಕಾದ್ರೆ ಫಸ್ಟ್ ನಾನು ಅಲ್ಲೇ ಸೇವೆನ ಮಾಡ್ತೀನಿ ಅಂತ ಕೂಡ ಗೊತ್ತಿರಲಿಲ್ಲ. ಆದರೆ ಅಲ್ಲಿ ಹೋದ್ಮೇಲೆ ವಿಚಿತ್ರ ನನಗೆ ತುಂಬಾ ಒಂದು ರೀತಿಯ ನೆಮ್ಮದಿ ಅಂತ ಅನ್ನಿಸ್ತು. ಮತ್ತು ಅಲ್ಲಿ ಗ್ರಾಮಸ್ಥರು ಕೂಡ ಒಬ್ರು ಬಂದಿದ್ರು, ಅವರು ಕೂಡ ಗುರ್ತಿಡಿದ್ರು, ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡ್ತಿರಲ್ವಾ ಅಂತ ಅವರು ಕೂಡ ಮಾತಾಡಿಸಿದ್ರು, ಗುರ್ತಿಡಿದ್ರು ರಾಯರ ವಿಡಿಯೋಸ್ನ ಮಾಡ್ತೀರಾ ನೀವು ಅಂತ ಅವರು ಕೂಡ ಹೇಳಿದರು. ಆ ಒಂದು ಮಠಕ್ಕೆ ಫಿಲಮ್ ಆ್ಯಕ್ಟ್ರು ಅಂದರೆ ತಮಿಳು ಆ್ಯಕ್ಟ್ರು ರಜನಿಕಾಂತ್ ಅವರು ಕೂಡ ಒಂದು ಟೈಮ್ ಬಂದಿದ್ರಂತೆ ಆ ಮಠಕ್ಕೆ. ಅಂದರೆ ಕನ್ಮಂಗಲ ಗೇಟ್ ಅಂತ ಏನು ಹೇಳಿದ್ನಲ್ವ ಇವಾಗ, ಆ ಮಠಕ್ಕೆ ರಜನಿಕಾಂತ್ ಅವರು ಕೂಡ ಒಂದು ಸಲ ಬಂದಿದ್ರಂತೆ. ಅದು ನೆಕ್ಸ್ಟ್ ಒಂದು ವಿಡಿಯೋನಲ್ಲಿ ಅವರು ಸಾಧ್ಯವಾದರೆ ಒಂದು ಇಂಟರ್ವ್ಯೂ ಕೂಡ ಮಾಡ್ತೀನಿ ಅಂತ ಹೇಳಿದ್ದೀನಿ, ರಾಯರ ಬಗ್ಗೆ ಕೂಡ ಹೇಳ್ತೀನಿ. ಅಲ್ಲಿ ಅವರು ಕೂಡ ಸೇವೆನ ಮಾಡ್ತಾರಂತೆ, ಬಂದು ಹೋಗ್ತಾ ಇರ್ತಾರಂತೆ, ಅವರು ಕೂಡ ಸೇವೆನ ಮಾಡ್ತಾರೆ. ತುಂಬಾ ಅಲ್ಲಿ ಕೇಳ್ಕೊಂಡವ್ರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗಿದೆ. ಅಲ್ಲಿ ಯಾರ್ಯಾರು ಬಂದಿದ್ದಾರಲ್ಲ ಅವರೆಲ್ಲ ಕಷ್ಟಗಳನ್ನು ಕೂಡ ರಾಯರು ದೂರ ಮಾಡಿದಾರಂತ ಕೂಡ ಹೇಳಿದರು. ನೋಡಿ, ಆ ಮಠದ ಬಗ್ಗೆ ನನಗೇನು ಸಹ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾನು ಬರ್ತಾ ಇದ್ದೆ, ಅಂದರೆ ದೇವನಹಳ್ಳಿಗೆ ಹೋಗಿ ಬಂದಿದ್ದೆ, ಆದರೆ ಕನ್ಮಂಗಲ ಗೇಟ್ ಮಠಕ್ಕೆ ನಾನು ಹೋಗಿರಲಿಲ್ಲ. ಅವತ್ತೊಂದಿನ ಆಕಸ್ಮಿಕವಾಗಿ ಹೋದೆ ನೋಡಿ. ಅಂದರೆ ಬುಧವಾರದಿಂದ ನಾನು ಬುಧವಾರ ಮಾಡಿದ್ದೆ ಅನ್ಸುತ್ತೆ, 13ನೇ ತಾರೀಕು ನಾನು ವಿಡಿಯೋ ಮಾಡ್ತೀನಿ ಅಂತ. ಅದೇನು ಗುರುವಾರ ಬರುತ್ತಲ್ಲ, ಅದ್ರ ಹಿಂದಿನ ಗುರುವಾರದ್ದು ಬುಧವಾರ ಬರುತ್ತೆ ನೋಡಿ ಹಿಂದೆ, ಅವಾಗ ಮಾಡಿದ್ದೆ ನಾನು. ಮಾಡಿದಾಗ ಅಲ್ಲಿ ಆಕಸ್ಮಿಕವಾಗಿ ಹೋಗಿದ್ದು ನಾನು ದೇವಸ್ಥಾನದಲ್ಲಿ, ಅಂದರೆ ಮಠಕ್ಕೆ ಹೋಗಿದ್ದು ಆಕಸ್ಮಿಕವಾಗಿ. ಅಲ್ಲೇ ಒಂದು ಸೇವೆನ ತಗೋಬೇಕಂತ ರಾಯರ ಇಚ್ಛೆ ಆಗಿತ್ತು. ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ರಾಯರು ಏನಾದರೂ ಇಷ್ಟಪಟ್ಟು ಅವರೇ ಕರೆಸ್ಕೊಂಡು ಮಾಡ್ತಾ ಇದ್ದಾರಂತ ಅಂದರೆ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸೋಕೆ ಅನ್ನೋದು ಇದು ಮಾತ್ರ ಸತ್ಯ, ನೆನ್ಪಿಟ್ಕೊಂಬಿಡಿ. ಅವ್ರು ಇಷ್ಟಪಟ್ಟು ನಮ್ಮನ್ನು ಕರೆಸ್ಕೊಂತಿದಾರಂತ ಅಂದರೆ ನಮ್ಮ ಕಷ್ಟಗಳು ಅವ್ರಿಗೆ ಅರ್ಥ ಆಗಿರುತ್ತೆ, ಮುಟ್ಟಿರುತ್ತೆ ರಾಯರಿಗೆ. ಬಂದ್ಬಿಡಿ, ಇಲ್ಲಿ ಪಾದಕ್ಕೆ ಇಟ್ಬಿಡಿ, ಬನ್ನಿ ನೀವು, ನೀವೆಲ್ಲರೂ ನನ್ನ ಮಕ್ಕಳೇ ಅಂತ ನಮ್ಮೆಲ್ಲರನ್ನೂ ಕೂಡ ಕರೆಸ್ಕೊಂಡ್ರು ಅವತ್ತು. ಯಾಕಂದ್ರೆ ಲೈವಲ್ಲಿ ನೀವು ಕೂಡ ಎಲ್ಲರೂ ಇದ್ರಲ್ವಾ, ನಾನೊಬ್ಬನೇ ಅಲ್ಲ ಅದು, ನೀವೆಲ್ಲರೂ ಇದ್ರಿ, ನೀವು ಮಾಡಿಸಿರ್ತಕ್ಕಂಥ ಪೂಜೆ ಅದು, ನೀವೆಲ್ಲರೂ ಕೂಡ ಲೈವಲ್ಲಿ ಬಂದಿರತಕ್ಕಂಥದ್ದು. ಒಳಗಡೆ ಹತ್ತಿರದಿಂದ ಸ್ವಲ್ಪ ವಿಡಿಯೋ ಶೇಕ್ ಆಯಿತು, ಕ್ಷಮೆ ಇರಲಿ ಆಯಿತಾ. ಅದು ಎಲ್ಲರೂ ಕೂಡ ದರ್ಶನವೇನು ಪಡ್ಕೊಂಡ್ರಲ್ಲ, ನೀವೆಲ್ಲರೂ ಕೂಡ ಮಠಕ್ಕೆ ಬಂದಂಗೆನೆ. ಅಲ್ಲಿ ಕೂಡ ನನಗೆ ಅಲ್ಲಿ ಜೊತೆಗಿದ್ದವರು ಬಂದವರು, ನನ್ನ ಸ್ನೇಹಿತ ಒಬ್ಬರು ಬಂದು ಅವರು ಕೂಡ ವಿಡಿಯೋನ ಮಾಡಿಕೊಟ್ರು. ಅವ್ರಿಗೂ ಕೂಡ ನಿಜವಾಗ್ಲೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಯಾವುದೇ ರೀತಿಯ ವಿಘ್ನಗಳು ಬರದೇ ಇರೋ ಥರ ವಿಘ್ನ ವಿನಾಶಕರು ಕೂಡ ಜೊತೆಗೆ ನಿಂತು, ನಿಮ್ಮೆಲ್ಲರ ಮನೆ ದೇವರು ಕೂಡ ವಿನಾಯಕರು ಕೂಡ ಜೊತೆಗೆ ನಿಂತು ನಮ್ಮನ್ನು ಅವತ್ತೊಂದು ಸೇವೆನ, ಅಂದರೆ ಅಳಿಲು ಸೇವೆ ನಮ್ಮದದು, ಅಳಿಲು ಸೇವೆನ ಮಾಡೋಕ್ಕೆ ರಾಯರು ಕೂಡ ನಮಗೆ ಅಷ್ಟೇ ಪ್ರೀತಿಯಿಂದ ಕರೆಸ್ಕೊಂಡ್ರು. ಇದರಿಂದ ಒಂದು ಅರ್ಥ ಮಾಡ್ಕೊಂಬಿಡಿ, ನಿಮ್ಮ ಕಷ್ಟಗಳು ದೂರ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ, ಖಂಡಿತ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ.
ಎಲ್ಲ ಹೇಳ್ಕೊಂಡಿದ್ದೀರಲ್ಲ, ಎಷ್ಟೋ ಜನ ಕಷ್ಟಗಳನ್ನ ಹೇಳ್ಕೊಂಡಿದ್ರೆ ನಿಮ್ಮೆಲ್ಲರ ಕಷ್ಟಗಳು ಕೂಡ ರಾಯರ ಪಾದಕ್ಕೆ ಮುಟ್ಬಿಟ್ಟಿದೆ. ಪ್ರತಿಯೊಬ್ಬರ ಕಷ್ಟ, ನೋವು, ನಲಿವು ಎಲ್ಲದರಲ್ಲೂ ಕೂಡ ರಾಯರ ಜೊತೆಗಿದ್ದು ಕಾಪಾಡ್ತಾರೆ. ಯಾಕಂದರೆ ಇಷ್ಟೊಂದು ನೀವು ಬರೆಯುವಂಥ ಸಾಲಲ್ಲಿ ಏನು ಅರ್ಥ ಆಗುತ್ತೆ ಗೊತ್ತಾ ಇವರೇ? ಒಂದು ಹೇಳೋಕೆ ಇಷ್ಟಪಡ್ತೀನಿ, ಅಲ್ಲಿ ನೀವೆಷ್ಟು ನೊಂದಿದ್ದೀರಾ ಬದುಕಲ್ಲಿ, ಎಷ್ಟು ಅವಮಾನಗಳನ್ನ ನೋಡಿದ್ದೀರಾ, ಎಷ್ಟು ದಿನಗಳು ನೀವು ಉಪವಾಸ ಮಲಗಿದ್ದೀರಾ, ಎಷ್ಟೊಂದು ಕಣ್ಣೀರು ಹಾಕಿದ್ದೀರಾ, ಎಷ್ಟು ಮಾತುಗಳನ್ನ ಕೇಳಿದ್ದೀರಾ. ಈ ಸಾಲದ ಬಾಧೆಯಿಂದ ಆಗಿರ್ಬೋದು, ಅಥವಾ ಮಕ್ಕಳಾಗಿಲ್ಲ ಅಂತ ಆಗಿರ್ಬೋದು, ಅಥವಾ ನಮಗೆ ಆರೋಗ್ಯ ಸಮಸ್ಯೆ ಅಂತ ಆಗಿರ್ಬೋದು, ಎಷ್ಟು ಕುಗ್ತಾ ಇದ್ದೀರಾ ಅಂದರೆ ನಿಮ್ಮ ನೋವು ನಿಮಗೆ ಗೊತ್ತಿತ್ತು. ಆದರೆ ನಿಮ್ಮ ಜೊತೆಗೆ ರಾಯರಿದ್ದಾರೆ, ಚಿಂತೆ ಮಾಡಬೇಕಾಗಿಲ್ಲ, ನಮ್ಮೆಲ್ಲರ ಜೊತೆಗೆ ರಾಯರಿದ್ದಾರೆ. ಈ ಕ್ಷಣದ ಈ ಮಾತನ್ನು ಕೂಡ ರಾಯರು ಕೇಳ್ತಾ ಇದ್ದಾರೆ, ಪ್ರತಿ ಒಂದನ್ನು ಕೂಡ ರಾಯರು ಕೇಳ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದು ನಾನು, ನನ್ನ ಜೊತೆಗೆ ನೀವೆಲ್ಲರೂ ಕೂಡ ಬಂದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು ಅಂತ ಹೇಳಿದ್ದು ಅದಕ್ಕೆ ನಾನು. ಯಾಕಂದರೆ ಲೈವಲ್ಲಿ ಬಂದು ದರ್ಶನವನ್ನು ಪಡ್ಕೊಂಡ್ರೆ, ಆಮೇಲೆ ವಿಡಿಯೋ ಕೂಡ ತುಂಬ ಜನಗಳು ನೋಡ್ತಾ ಇದ್ದಾರೆ, ನಿಮಗೂ ಕೂಡ ಖಂಡಿತ ಒಳ್ಳೇದಾಗುತ್ತೆ. ಯಾಕಂದರೆ ಕೆಲವ್ರಿಗೆ ಕೆಲ್ಸಕ್ಕೆ ಹೋಗೋದಿರುತ್ತೆ, ಡ್ಯೂಟಿ ಇರುತ್ತೆ, ಆ ಸಮಯದಲ್ಲಿ ಬರೋಕ್ಕಾಗಿರಲ್ಲ, ಆಮೇಲೆ ಕೂಡ ನೋಡಿಕೊಂಡು ದರ್ಶನವನ್ನು ಪಡ್ಕೋತಾ ಇದ್ದಾರಲ್ಲ, ಖಂಡಿತ ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ, ಇದರಲ್ಲಿ ಸಂದೇಹ ಅನ್ನೋದೇ ಇಲ್ಲ. ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ರಾಯರು ತಮ್ಮ ಮಠಕ್ಕೆ ಬಂದು ತಗೊಂಡಿದ್ದಾರೆ ಅವರು. ರಾಯರು ಅದನ್ನೇ ಅಲ್ವಾ ಬೃಂದಾವನ ಪ್ರವೇಶ ಮಾಡಬೇಕಾದ್ರೆ ಏನು ಹೇಳಿದ್ರು ರಾಯರು? ನಾನೆಲ್ಲೂ ಹೋಗಲ್ಲಪ್ಪ, ಸಶರೀರವಾಗಿ ಇಲ್ಲೇ ಇರ್ತೀನಿ ಬೃಂದಾವನದಲ್ಲಿ, 700 ವರ್ಷಗಳ ಕಾಲ ನಾನು ಇಲ್ಲೇ ಇರ್ತೀನಿ. ಯಾರೆಲ್ಲ ನನ್ನ ಮಕ್ಕಳು ಅಂದರೆ ನನ್ನ ಭಕ್ತಾದಿಗಳು ಯಾರೆಲ್ಲ ತುಂಬ ಕಷ್ಟದಲ್ಲಿ ಇರ್ತಾರಲ್ಲ, ಅವರೆಲ್ಲ ಕಷ್ಟಗಳನ್ನು ಕೂಡ ನಾನು ತಗೊತೀನಿ. ಶ್ರೀಹರಿಯ ಜ್ಞಾನವನ್ನು ಮಾಡಿ ಪುಣ್ಯವನ್ನು ಅವ್ರಿಗೆ ಧಾರೆ ಎರಿತೀನಿ. ಇದನ್ನೇ ರಾಯರು ಹೇಳಿದ್ದು. ನನಗೇನು ಸಹ ಬೇಡ, ನಾ ಶ್ರೀಹರಿಯ ಜ್ಞಾನವನ್ನು ಮಾಡಿ ಪುಣ್ಯವನ್ನು ಸಂಪಾದಿಸಿ ನನ್ನ ಭಕ್ತಾದಿಗಳು ಯಾರೆಲ್ಲ ಕಷ್ಟದಲ್ಲಿರ್ತಾರಲ್ಲ, ಯಾರೆಲ್ಲ ದೇವರನ್ನ ಸಂಪೂರ್ಣವಾಗಿ ನಂಬಿರ್ತಾರಲ್ಲ, ಅವರೆಲ್ಲರ ಕಷ್ಟಗಳಿಗೂ ಕೂಡ ನಾನು ಅವ್ರ ಕಷ್ಟಗಳನ್ನ ತಗೊಂಡು ಪುಣ್ಯವನ್ನು ಧಾರೆ ಎರಿತೀನಿ ಅಂತ ಹೇಳಿದಂತಹ ಕಲಿಯುಗದ ಕಾಮಧೇನು ಪುಣ್ಯಾತ್ಮ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು. ಇದೊಂದು ನಮ್ಮ ತಲೆಯಲ್ಲಿ ಗಟ್ಟಿಯಾಗಿದ್ದಿದ್ದೆ ನಿಜ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಕಾಯುವ ಭಗವಂತ ಕೈ ಹಿಡಿದು ಕಾಪಾಡುವಂಥ ಗುರು ರಾಯರು ಎಂದಿಗೂ ಕೂಡ ನಮ್ಮನ್ನು ಕೈ ಬಿಡೋದಿಲ್ಲ. ಅದಕ್ಕೆ ಈ ಒಂದು ವಿಡಿಯೋ ಮುಖಾಂತರ ಎಲ್ರಿಗೂ ಕೂಡ thanks ಹೇಳಬೇಕು, ಒಂದು ಧನ್ಯವಾದಗಳನ್ನ ತಿಳಿಸ್ಬೇಕಂತ ಒಂದು ಆಸೆ ಆಗಿತ್ತು, ಅದಕ್ಕೋಸ್ಕರ ಹಂಚ್ಕೊತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ರಾಯರ ಒಂದು ವ್ರತಗಳನ್ನಾಗಿರ್ಬೋದು, ಇನ್ನು ವಿಶೇಷ ವಿಡಿಯೋ ಜೊತೆಗೆ ನಾನು ಖಂಡಿತ ಬಂದೇ ಬರ್ತೀನಿ. ಮತ್ತು ಇನ್ನೊಂದು ಪೂಜೆ ಕೂಡ ಇದೆ ಹತ್ರದಲ್ಲಿ, ಅದನ್ನು ಕೂಡ ಹೇಳ್ತೀನಿ ಯಾವ ರೀತಿ ಪೂಜೆ ಏನು ಮಾಡ್ತಾ ಇದ್ದೀನಿ, ಅದನ್ನು ಕೂಡ ನಮ್ಮೆಲ್ಲರಿಗೋಸ್ಕರನೇ ಮಾಡ್ತಿರುವಂತಹ ಪೂಜೆ ಅದು ಕೂಡ ಇದೆ. ರಾಯರು ಯಾವಾಗ ಮಾಡುವಂಥ ಒಂದು ಅನುಮತಿನ ಕೊಡ್ತಾರೋ, ಯಾವಾಗ ಮಾಡಿಸ್ಕೊಂತಾರೋ ನೋಡೋಣ ಆ ಒಂದು ಸೇವೆನ. ಆ ಸೇವೆನೂ ಕೂಡ ಆದಷ್ಟು ಬೇಗ ಆಗಲಿ ಅಂತ ಕೇಳ್ಕೊತೀನಿ. ಆ ಸೇವೆನ ಮಾಡೋಕ್ಕಿಂತ ಮುಂಚೆನೇ ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ ನಾನು ಕೂಡ. ಆಯಿತಾ? ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.